ಸೀದಾ ಮಾತಾಡ, ಯಾಕೆ ಹೆಂಗ್ ಮಾತಾಡ್ತಿ?
ಈಗ ತಗೊಂತೀವಿ, ನಾಳೆ ತಗೊಂತೀವಿ, ಹಾಕ್ತೀವಿ.
ನಿನಗೇನಾರ ಅಂದೇವನ?
ಹಾಕ್ತೀವಿ ಸಾವ್ಕಾರ, ಏನು ಗೊತ್ತನ, ನಾವು ತಗೊಂಡು ಹಾಕ್ತೀವಿ.
ಹಾ, ಸೀದಾ ಸೀದಾ ಮಾತಾಡ, ಹಂಗ್ಯಾಕ್ ಮಾತಾಡ್ತಿ?
ಹಾಂ, ತಗೊಂಡು ಹಾಕ್ತೀವಿ.
ಹ್ಞೂ, ತಗೋ. ಏನು ಬೇಕು ಮತ್ತೆ? ಇವನ ನಿನ್ನ ಗಾಡಿ ತಂದ್ಬಿಡ್ಬೇಕು ಹೆಸರ ತಂಬರ, ಗಾಡಿ ತೊಂಬ ಬಾ.
ಹೈವೇ ಗಾಡಿ ಎಲ್ಲೈತ್ರಿ?
ಮತ್ತೇನು ಬೇಕಾ?
ಯಾರು ಬಿಡ್ರಿ ಇಡ್ಲಿ.
ಹಾಂ, ನಡಿ, ಸ್ಟೇಷನ್ ಹೋಗಿ ನಡಿ.
ನಾವ್ ಎದಕ್ಕೆ ಬರೋಗ್ರಿ?
ಏಯ್, ಕುಡ್ದ ಕುಡ್ದ ಕುಡ್ದು ಭಾಳ ಮಾತಾಡ್ಬೇಡ.
ನೀವು ಎದಕ್ಕೆ ಅಂತೇಳಿ ಹಂಗಲ್ರಿ, ನಾನು ಏನು ಗೊತ್ತ, ಹಂಗಲ್ಲ,
ಕುಡ್ದು ಭಾಳ ಮಾತಾಡ್ಬೇಡ ಅಂತ ಹೇಳಿ ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ ನಿನಗೆ ಪಬ್ಲಿಕ್ನ್ಯಾಗ.
ಈಗ ಹೇಳಾಕತ್ತೀವಿ, ಈಗ ಒಂದು ತಾಸು ಗಂಟೆ ಮ್ಯಾಗ ಆತ ನನಗೆ.
ನಿನಗೆ ಏನೇನ
ನಾನು ಇಲ್ಲಿ
ಪೊಲೀಸರು ಕೂಡ ಕೋಆಪರೇಟ್ ಮಾಡ್ತಾ ಇಲ್ಲ.
ನಿನ್ನ ನೀನು ಕುಡಿದು ಭಾಳ ಮಾತಾಡ್ತಾ ಇದೀಯಾ, ಸರಿಯಲ್ಲ
ನೀ ಮಾಡ್ಲಿಲ್ಲ ಅಂದ್ರೆ ನಾ ಬಿಡಂಗಿಲ್ಲ ನಿನಗೆ.
ಅಲ್ಲ, ನಾನು ಇಲ್ಲಿ ಬಂದನಿ.
ಅದು ಅಂತ ಹೇಳ್ತಾ ಇದ್ದೆ.
ನಾವೇನು ಹೇಳ್ತಾ ಇದ್ದೇವೆ?
ಅಲ್ಲ ಅಲ್ಲ ಅಲ್ಲ,
ಹಾ, ಸಿಂಗಲ್ ವರ್ಡ್ನಾಗ ಮಾತಾಡ್ತೀನಿ
ಭಾಳ
ನಾ ಎಷ್ಟೊತ್ತಿಗೆ ಬಂದನೆ?
ಎಲ್ಲರಿಗೂ. ಬಾಯಿ ಬಂದಿದ್ದು ಮಾತಾಡ್ತೀನಿ.
ಸಿಂಗಲ್ ವರ್ಡ್ನಾಗ ಮಾತಾಡ್ತಾ
ಎಷ್ಟು ಎಷ್ಟು ಎಷ್ಟೊತ್ತಿಗೆ
ಯಾಕಪ್ಪ, ಏನು
ಇದೆಯಾ, ಸರಿ.
ಬಂದನೆ ಹೇಳ.
ಸಮಸ್ಯೆ ನಿಂದು?
ಅಲ್ಲ, ಎಷ್ಟೊತ್ತಿಗೆ ಬಂದನೆ ಹೇಳ.
ನಿಂದೇನು, ಹೇಯ್, ನಿಂದೇನು ತಿಂದಾರ?
ಗಾಡಿ ಎಲ್ಲೈತ್ರಿ?
ಯಾರ್ರಿ?
ಹೈವೇ ಗಾಡಿ.
ಯಾಕೆ ಸಿಂಗಲ್ ವರ್ಡ್ನಾಗ ಮಾತಾಡ್ತೀಯ?
ಯಾಕೆ ಮಾತಾಡ್ತಿದ್ದಿ? ಎಷ್ಟು ರೆಸ್ಪೆಕ್ಟ್ ಕೊಟ್ಟು ಕುಡ್ದಾನ ಅಂತೇಳಿ ಮಾತಾಡಕತ್ತರು ಏನೇನೋ ಮಾತಾಡ್ತೀಯಪ್ಪ.
ಕಡಿತೈತಿ. ಯಾಕೆ ಸುಮ್ಮನೆ ಅದ ಅಂತೇಳಿ ಮಾತಾಡ್ತಿ
ಸರ, ನಾ ಒಂದು ಮಾತು.
ಹಾ,
ನಿನ್ನ?
ಗಾಡಿ ಎಲ್ಲೈತ್ರಿ? ಹೈವೇ ಗಾಡಿ.
ಮತ್ತೆ ಸುಮ್ಮನೆ ಇರ್ತಾ ಇದ್ದೇವೆ ಅಷ್ಟೇ, ರೆಸ್ಪೆಕ್ಟ್ ಕೊಡ್ತಾ ಇದ್ದೇವೆ ತಿಳ್ಕೊ. ಸಿಂಗಲ್ ವರ್ಡ್ನಾಗ ಮಾತಾಡಿದ್ರೆ ಬಿಡಲ್ಲ ನೀನು.
ಕರಿತಾ ಇದ್ದೇವೆ, ನಮ್ ಕೂಡ ಬರ್ಬೇಕು, ನಮ್ ಕೂಡ ಬಾ ನೀನು.
ಏ, ನಿಮ್ಮ ಅಪ್ಪನ ಮನಿಂದ ಹಾಕ್ತಿ ಕೂಳು ನಾಗ? ನಿಮ್ಮ ಅಪ್ಪನ ಮನಿಂದ ಹಾಕ್ತಿ ಕೂಳು?
ಸರ್, ನೀವು ಹಾಕ್ತೀರಿ?
ಏ, ನಾವ್ಯಾಕೆ ಹಾಕೋಣ ಮಿಸ್ಟರ?
ನಾವ್ ಯಾರಿಗೂ ಹಾಕಲ್ಲ, ನೀವು ಹಾಕಂಗಿಲ್ಲ.
ಹಂಗಲ್ರಿ ಸರ.
ಬಾ, ನಮ್ ಕೂಡ ಬಾ.
ನಡಿ ಸ್ಟೇಷನ್ ನಡಿ.
ಇಲ್ಲ, ಬರಂಗಿಲ್ಲ. ಏನು ಇಲ್ಲ.
ಏ, ನಾಟಕ ಮಾಡ್ಬೇಡಪ್ಪ.
ಲಾಟ್ ಪುಕ್ಲಾಡ್ ಮಾಡ್ತಿ ತಿಳ್ಕೊಂಡಿ.
ಅವ ಕುಡ್ದಾನ, ಅವ್ರಿಗೆ ಟ್ರಾಫಿಕ್ ವಾದ ಮಾಡಕ್.
ಆ ಕುಡ್ದು ಅದು ಯಾವ್ದೋ ಗಾಡಿ ಟಚ್ ಮಾಡಿ ಜಗಳ ಮಾಡ್ಕೊಂತ.
ಮಾಡ್ರಿ ಅಣ್ಣ, ಎದಕ್ಕೆ ಅಂತೇಳಿ ಮಾಡ್ರಿ. ಏನು ಗೊತ್ತ, ಮಾಡ್ರಿ. ಹೌದಲ್ಲ?
ಯಾರಿಲ್ಲ ಅಣ್ಣ.
ತಮ್ಮ.
ನನ್ನ ಕಡೆ ಇಲ್ಲ ಸರ್.
ಏ, ಕಾರ್ ಕೊಡು.
ಏ, ನನ್ ಕಾರ್ ಇಲ್ರಿ.
ನೋಡು, ನಮ್ಗೆ
ಏ, ಇಲ್ಲ ಇಲ್ಲ ಸರ್, ನನ್ ಕಾರೇ ಇಲ್ಲ.
ಚಾವಿ ಒಳಗೆ ಇಟ್ಕೊಂಡಾನ.
ಇಲ್ಲ, ಏ ಇಲ್ಲ ಸರ್, ಕಾರ್ ಇಲ್ಲ. ಏನು ಗೊತ್ತಾ, ನೀವು ಹಾಕ್ರಿ, ಆಮೇಲೆ ಮಾತಾಡುವ. ನಾನು ಮಾತಾಡ್ತೀನಿ.
ಅಲ್ಲಿ ಐತ್ ನೋಡ್ರಿ.
ಹೌದಲ್ಲ?
ಚಾವಿ ಕೊಡ್ತೀವಿ ಮತ್ತೆ.
ಸರ, ಚಾವಿ ನಮ್ಮ ಅಣ್ಣನ ಗಾಡಿ.
ಇತ್ತಲ್ಲ ಆಗಲೇ.
ಏನು ಗೊತ್ತನ, ಅವ್ರ ಅದಾರ ಸರ್, ಅದಾರ.
ಏ, ಆಗಲೇ ಇತ್ತಲ್ಲ ಚಾವಿ.
ಆ ಮಾತನ ಸಂತೋಷ ಮುಂಡಗೋಡ ನಾವು ಹಾಕ್ತೀವಿ. ಏನು ಗೊತ್ತನ, ನೋಡ್ರಿ, 10 ನಿಮಿಷ 15 ನಿಮಿಷದಾಗ ಹಾಕಿಲ್ಲ ಅಂದ್ರೆ ಹೇಳ್ರಿ.
ಚಾವಿ ಕೊಡ್ತೀಯನಪ್ಪ?
ಇಲ್ಲ ಸರ್, ನನ್ನ ಕಡೆ ಚಾವಿ ಇಲ್ಲ. ನಾನು ಪ್ರೆಸ್ ನನಗೆ ಏನು ಗೊತ್ತನ, ಅವರು ಅದಾರ, ನಂಗ ಬೇಕಾಗಿತ್ತ. ಹೌದಲ್ಲ? ಈಗ ಬಂತ, ಏನು ಗೊತ್ತನ, ನೋಡ್ರಿ, ನಾನು ಹಾಕ್ತೀನಿ. ಇಲ್ಲಿ ನೋಡ್ದ, ಗೋರ್ಮೆಂಟ್ ಯಾವುದು ಶಂಟ ಸರಿ ಇಲ್ಲ. ಏನು ಗೊತ್ತನ, ಎಲ್ಲ ಏನು ನಂಗೆ ಹೊಡಿತಾರ, ಹೊಡಿಲಿ, ಮುಕ್ಕಳಲ್ಲಿ ಹೊಡಿಲಿ, ಗೋರ್ಮೆಂಟ್ ಸರಿ ಇಲ್ಲ, ನಂಗೆ ಹೊಡಿಲಿ.
ಯಾರು ಹೊಡಿ?
ಏನು ಗೊತ್ತ, ಇಲ್ಲಿ ನೋಡ್ದ, ನಾನು ಏನು ಗೊತ್ತ, ಇಲ್ಲಿ ನೋಡ್ದ, ಇದು ಅಂಗಿ ತೆಗದ, ಅಂಗಿ ತೆಗದ, ಏನು ಗೊತ್ತ, ನಂಗೆ ಹೊಡಿತಾರ, ಹೊಡಿಲಿ.
ನಿನ್ಗೆ ಎದ್ರ ಸಂಬಂಧ ಹೊಡಿಬೇಕು?
ಇಲ್ಲ, ಏನು ಗೊತ್ತ, ಅವರು ಏನು ಗೊತ್ತ, ಇಲ್ಲಿ ನೋಡ್ದ.
ಅಲ್ಲೋ, ನಿನಗೆ ಎದ್ರ ಸಂಬಂಧ ಹೊಡಿಬೇಕು? ನಿನಗೆ ಎದ್ರ ಸಂಬಂಧ ಹೊಡಿಬೇಕು ಹೇಳು.
ನಟಿ ಇಲ್ಲಿ ನೋಡ್ದ ಹೊಡಿತಾರ ಅವ್ರ. ಏನ್ ಗೊತ್ತಾ, ಜಗ್ಗ ಹೊಡಿತಾರ, ಹಂಗ ಹೊಡಿಲಿ.
ನೀನು ಹೊಡೆಯೋದಿಲ್ಲ, ನೀ ಏನು ಮಾಡಿಯಲ್ಲ.
ಇಲ್ಲ ಇಲ್ಲ, ಏನ್ ಗೊತ್ತಾ, ಇಲ್ಲಿ ನೋಡ್ದ ಹೊಡಿತಾರ. ನಂದು ಊಟ ಇದು ಇಲ್ಲ, ಹೌದಾ? ಹೊಡಿದಾರ. ನನ್ನ ಹೆಂಡತಿ ಮಕ್ಕಳು ಎಲ್ಲ ಇಲ್ಲೇ ಅದಾರ, ಹೌದಲ್ಲ? ನನಗ ಅವಾಗ ಫೋನ್ ಮಾಡಿದೆ ನಾನು, ಹೌದಲ್ಲ?
ಹೊಡೆದು ಏನು ಮಾಡ್ಬೇಕು ಹೇಳ್ರಿ ಅವ್ರು.
ಕಮಿಷನರ್ ಒಂದ್ ಬಂದಿಲ್ಲ, ಹೌದಲ್ಲ?
ಗಣೇಶ.
ಏ ಇಲ್ಲ ಬಿಡ್ರಿ ಸರ. ಏನ್ ಏ ಇಲ್ಲ ಸರ, ನೀವು ಹಂಗ ಹಾಕೊಂಬಿಡ್ರಿ. ಯಾಕೆ ಹಿಂದೂ?
ಸಮಾಧಾನ ತಗೋ.
ಏ ಇಲ್ಲ, ಸುಮ್ಮನ್ರಿ. ಏನ್ ಗೊತ್ತ, ನಂಗೆ ಹೊಡ್ರಿ ಬೇಕಾದ್ರೆ.
ಅವರು ಪಾಪ.
ಏನ್ ಗೊತ್ತನ್ರಿ, ಒಂದ್ಸಲ ಟೆಸ್ಟ್ ಮಾಡಿಸ್ರಿ ನಂಗೆ.
ಏನಂತ?
ಈಗ KMC ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗಿ ಟೆಸ್ಟ್ ಮಾಡಿಸ್ರಿ. ನಾನು ನನ್ನ ಹೆಂಡತಿ ಬೇಡ ನಂಗೆ, ಹೌದ್ರಿ? ಯಾಕ ನಿಮ್ಗೆ ಹಿಂದೂ ಬೇಡ?
ಮನಿ ಬಾಳಕ್ ಹೋದಾಗ.
ಹಾ, ಅವ್ರ ನಕ್ರ ಏನು ಸುಮ್ಮನೆ ಇರ್ತಾನೇನ್ರಿ? ಹಾ, ಮತ್ತೆ ಹೊಡಿಲ್ ಬಿಡ್ರಿ. ಏನು ಗೊತ್ತನ್ರಿ, ನಮ್ಮ ಅಣ್ಣ ಹೊಡೆದ್ರ ನಾ ಕೇರ್ ಮಾಡಂಗಿಲ್ಲ. ನಮ್ಮ ಅಣ್ಣ ಹೊಡೆದ್ರ
ಏ ಆಟ.
ನೀವು ಬೇಕಾದ್ರೆ ಹೊಡ್ಕೋರಿ. ಏನು ಗೊತ್ತ, ನಮ್ಮ ಅಣ್ಣ ಹೊಡೆದ್ರ ನಾ ಕೇರ್ ಮಾಡಂಗಿಲ್ಲ.
ಮತ್ತೆ ಹೊಡಿತಾನೆ.
ಹಾ, ಮತ್ತ ಏನು ಗೊತ್ತನ್ರಿ, ನಂಗೆ ಬೇಡ.
ಸರ, ಬಂತು ನೋಡ್ರಿ ಆಟೋ. ಸರ.
ಯಾರು ಹೊಡಿತಾರ?
ಬರ್ರಿ, ಬಾಯ್ ಗಣೇಶ, ಈ ಕಡೆ ಬರ್ರಿ. ಬಾಯ್ ಬಾಯ್ಲಿ.
ಸರ್, ಬೇಡ. ಏ
ಬರ್ರಿ, ಹೊರ ಬರ್ರಿ, ಹೊರ ಬರ್ರಿ. ಯಾಚ ಕಡೆ ತೋರಿ ಅವನ.
ಏ ಬರ್ತೇನೆ ಬಿಡು ಮರೆ.
ಮಾಡ ಬಾರೋ ಮರಾಯ.
ಸರಿ.
ಬರ್ತಾನ ಬಿಡೋ ಮಾರ ಅಂತಂದ್ರೆ ಏನದು?
ಹತ್ತು.
ಮಾಡ್ಕೊಡ್ತಾರ.